Guys, welcome back with another videos. Direct ಆಗಿ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅಂಡ್ ಅದು ಕೂಡ ಸೂರಜ್ಗೆ ರಿಷಾ ಗೌಡ ಒಂದು ದೊಡ್ಡ ಮಳ್ಳನ್ ಮಗ ಅಂತ ಹೇಳಿರ್ತಾಳೆ. ಸೊ ಈಗ ಅದು ಗೊತ್ತಾಗಿರುವಂತ ಸೂರಜ್ ರಿಷಾ ಗೌಡ ಹತ್ರ ಹೋಗಿ, ನೀನ್ ದೊಡ್ಡ ಕಳ್ಳಿ, ನೀನ್ ದೊಡ್ಡ ಸುಳ್ಳಿ, ನನ್ಗೆ ಯಾಕೆ ಮಳ್ಳನ್ ಮಗ ಅಂತ ಹೇಳಿದ್ಯಾ, ಕ್ಲಾರಿಟಿ ಕೊಡು ಅಂತ ಸಖತ್ತ ಮಾತಾಡ್ತಿದ್ದಾನೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರೋಮೋ ಕೂಡ ಇದೆ, ನೋಡ್ಕೊಂಬನ್ನಿ, ಮುಂದೆ ಮಾತಾಡುವ.
ಮಳ್ಳ ಅನ್ನಂತರದ್ ನಾನು ನಿನ್ಗೆ ಏನ್ ಮಾಡಿದ್ದೆ?
ಈ ಮಳ್ಳನ್ ಮಗನ್ ನಂಬಲ್ಲ ನಾನು. ನನ್ಗಾಗಲ್ಲ ಕಣೋ ನಿನ್ನ ನಂಬಕ್ಕೆ.
ಇಲ್ಲಿ ನೋಡ್ಕೊಂಡ್ ಮಾತಾಡು.
ಏನ್ ಇಲ್ಲಿ ನೋಡ್ಕೊಂಡ್ ಮಾತಾಡು? ನಾನು ಎಲ್ಲಾರು ನೋಡ್ಕೊಂಡ್ ಮಾತಾಡ್ತಾ.
ನಿನ್ ಮನೇಲಿ ಇಟ್ಕೊಂಡಿದ್ನೆಲ್ಲ ಮಾತಾಡು.
ನಿನ್ ಮನೆ ಮಾತಲ್ಲಿ ಆಡು ನಿಜವಾಗ್ಲೂನುವೆ ನೀನ್ ಇದೇ ಬುದ್ಧಿಗೆ ನಾನು ಹೇಳಿದ್ದು, ಕಳ್ಳು ನಂಬುದ್ರು ಮಳ್ಳು ನಂಬಾರ್ದು ಅಂತ.
ಬರೀ ಏ ಏ ಏ ಏ ಅಂದ್ರೆ ಬಾ, ನಿಂತ್ಕೊಂಡ್ ಮಾತಾಡು. ಕಳ್ಳಿ ನಂಬರು ಸುಳ್ಳಿನ ನಂಬಾರ್ದು ಅಂತ ನಿನ್ ಮಾತಲ್ಲಿ ನಿನ್ಗೆ ಕಂಟ್ರೋಲ್ ಇಲ್ಲ.
ಆಯ್ತು, ಇನ್ನು ನೀನೇನೋ ಅನ್ಕೊಂಡ್ ಕೂತ್ಕೊಂಡ್ರೆ ನೀನ್ ಯಾರೋ ಹೇಳಕ್ಕೆ ನೀನ್ ಯಾರೋ ಹೇಳಕ್ಕೆ ಡೋರ್ ಹತ್ರ ಕಿಚ್ಚಾಡು ಅಂತ?
ಫಸ್ಟ್ ಒಂದ್ ಕಂಟ್ರೋಲ್ ತಗೋ, ಬಾಯಿಗೆ ಬೀಗ ಹಾಕು, ಹೋಗ ಅಲ್ಲಿ ಡೋರ್ ಹತ್ರ ಕಿತ್ತಾಡು. ನಾನು ಸೂರಜ್.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಿದ್ಮೇಲೆ ನಿಮ್ಮ ಅಭಿಪ್ರಾಯ ಏನಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಇನ್ನು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ರಿಷಾ ಗೌಡ ಬಂದಾಗಿಂದ ನಾವು ನೋಡ್ತಾನೆ ಇದೀವಿ, ಯಾವುದೇ ಟಾಸ್ಕ್ 100% ಕೊಟ್ಟು ಆಡಿಲ್ಲ. ಅಂಡ್ ಮನೇಲಿ ಯಾವುದೇ ರೀತಿಯಿಂದ ಎಂಟರ್ಟೈನ್ಮೆಂಟ್ ಕೂಡ ಮಾಡಿಲ್ಲ. ಬರೀ ಜಗಳ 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 ಅಂತಾನೆ ಮಾಡ್ತಿರೋದು. ಸೊ ಇದನ್ನೆಲ್ಲ ನೋಡ್ತಿದ್ರೆ ಬರೀ ಜಗಳದಿಂದನೇ ನಾನು ಹೈಲೈಟ್ ಆಗಬೇಕು, ಜಗಳದಿಂದನೇ ಹೊರಗಡೆ ಜನದ ಮನ್ಸು ನಾನು ಗೆಲ್ಬೇಕಂತ ಅನ್ಕೊಂಡಿದ್ದಾಳೆ ಅಂತ ಅನಿಸ್ತಾ ಇದೆ. ಇದನ್ನೆಲ್ಲ ಈ ತರ ಅನ್ಕೊಂಡಿದ್ರೆ ಬಿಟ್ಬಿಡ್ಬೇಕು ತಲೆಯಿಂದ. ಈ ತರ ಮಾಡೋರು ಯಾರು ತುಂಬಾ ದಿನ ಉಳಿಯೋದಿಲ್ಲ ಮನೇಲಿ. ಅಂಡ್ ಮೊನ್ನೆ ನಡೆದಿರೋ ಇನ್ಸಿಡೆಂಟ್ ಕೂಡ ಗಿಲ್ಲಿ ಮೇಲೆ ಕೈ ಮಾಡಿದಾಳೆ. ಇದನ್ನ ಯಾರಾದ್ರೂ ಬೇರೆಯವ್ರು ಮಾಡಿದ್ರೆ ಬಿಗ್ ಬಾಸ್ ಪಕ್ಕ ಹೊರಗಡೆ ಕಳ್ಸಿತ್ತಿದ್ರು. ಬಟ್ ರಿಷಾ ಗೌಡ ಮಾಡಿರೋದ್ರಿಂದ ಇನ್ನು ಮನೆ ಒಳಗಡೆ ಇಟ್ಕೊಂಡಿದ್ದಾರೆ, ಅದು ಯಾಕಂತ ಗೊತ್ತಾಗ್ತಿಲ್ಲ. ಅಂಡ್ ಈಗಲೇ ಸೂರಜ್ ಜೊತೆಗೂ ಜಗಳ ಮಾಡ್ತಿದ್ದಾಳೆ. ಅಂಡ್ ಬರೇ ಮನೆಯವ್ರ ಜೊತೆ ಎಲ್ಲರ ಜೊತೆ ಬರೀ ಜಗಳ ಮಾಡಿನೇ ಹೊರಗಡೆ ಕಾಣಿಸ್ಕೋಬೇಕಂತ ಅನ್ಕೊಂಡಿದ್ದಾಳೆ ಅಂತ ಅನಿಸ್ತಾ ಇದೆ. ಸೊ ಜಗಳ ಬಿಟ್ಟು ಟಾಸ್ಕ್ ಇದೆ, ಆಡೋಕೆ ಬೇರೆ ಬೇರೆ ಆಟಗಳಿದಾವೆ, ಎಂಟರ್ಟೈನ್ಮೆಂಟ್ ಮಾಡೋಕೆ ಬೇರೆ ಬೇರೆ ರೀತಿಗಳಿದಾವೆ, ಅದ್ರಲ್ಲಿ ತೋರಿಸ್ಕೋಬೇಕು. ಬರೀ ಬಾಯ್ ಮಾಡ್ಕೊಳ್ತಾ ಕಿರ್ಚಾಡ್ಕೊಳ್ತಾ ನಾನು ಬಂದ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂದು ಏನು ಮಾಡ್ತಾ ಇಲ್ಲ. ಇನ್ನು ರಿಷಾ ಗೌಡನ ಹೊರಗೆ ಕರ್ಕೊಂಬರೋದ್ರಲ್ಲಿದ್ದಾರೆ, ಅವ್ರು ಯಾವಾಗ ಹೊರ ಹೋಗ್ತಾರೋ ಗೊತ್ತಿಲ್ಲ. ಸೊ ನಿಮ್ಗೆ ಏನು ಅನಿಸ್ತದೆ ಪ್ರೋಮೋ ನೋಡಿದ್ಮೇಲೆ ಅದನ್ನ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನನ್ಗಂತೂ ಸಖತ್ ಬೇಜಾರಾಗ್ತಿದೆ, ಬರೀ ಇನ್ನೊಬ್ರ ಬಗ್ಗೆ ಮಾತಾಡೋದು, ಇನ್ನೊಬ್ರ ಜೊತೆ ಜಗಳ ಮಾಡೋದೇ ಆಯ್ತು ಇವ್ರದ್ದು, ಮನೇಲಿ ಏನೋ ಆಟ ಆಡ್ತಿಲ್ಲ. ಸೊ ಆದಷ್ಟು ಬೇಗ ಮನೆಯಿಂದ ಹೊರಗಡೆ ಹೋಗ್ಬೇಕನ್ನೋ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ವಿಡಿಯೋ ನೋಡ್ತಿರೋ ಯಾರು ನಾನು ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.